ಪುಸ್ತಕ, ವಿದ್ಯಾಭ್ಯಾಸ, ಜ್ಞಾನ ಅಂದಾಗ ಇನ್ನೊಂದು ಕ್ವಶನ್ ರೈಸ್ ಆಗುತ್ತೆ. ನೀವು ಮನೆ ಒಳಗಡೆ, ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಇಲ್ಲಿವರೆಗೂ ಎಲ್ಲಿಯೂ ಹಂಚ್ಕೊಳ್ಳೋದ ಯಾವುದಾದ್ರೂ ಒಂದು ಸಂಗತಿನ ನನ್ನೊಟ್ಟಿಗೆ ಹಂಚ್ಕೊಳ್ಳೋದಾದ್ರೆ ಅದನ್ನು ಹೇಳ್ಕೊಳ್ಬೋದು ಅಂತ ಹೇಳಿದಾಗ ಬಿಗ್ ಬಾಸು, ನೀವು ಓದಲಿಕ್ಕೆ ಪಟ್ಟಂಥ ಶ್ರಮ, ತಾಯಿಯಿಂದ ಮುಚ್ಚಿಟ್ಟಂಥ ಒಂದು ಸತ್ಯ, ಸೊ ಬೇರೆಯವ್ರ ಮನೆಯಲ್ಲಿ ಕೆಲಸ ಮಾಡಿ ಪಾತ್ರೆ ಗೀತ್ರೆ ತೊಳೆದು ನಾನು ಓದಬೇಕು ಅನ್ನೋಂಥ ಕನಸಿನ ಬೆನ್ನೇರಿದ್ದು, ಸೊ ಕೊನೆಗೆ ಆ ತಾಯಿಗೆ ಬಿಗ್ ಬಾಸ್ ನೋಡಿದಾಗ ಗೊತ್ತಾಗಿರುತ್ತೆ. ಆ ಆ ವಿಚಾರ ಏನಾದರೂ ಅಮ್ಮ ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ನನ್ನಿಂದ ಇಂಥದ್ದೊಂದು ಸತ್ಯ ಮುಚ್ಚಿಟ್ಟು ನೀನು ಓದಿದ್ಯಾ, ಆ ಥರದ್ದು ಏನಾದರೂ ಡಿಸ್ಕಷನ್ ಆಯ್ತಾ? ಬೇಕಾದ ಯಾಕಂದರೆ ನಮಗೆ ಆ ಥರದ್ದು ಶೋನಲ್ಲಿ ಒನ್ ಅವರಲ್ಲಿ ಎಲ್ಲೂ ಟೆಲಿಕಾಸ್ಟ್ ಆಗಲಿಲ್ಲ, ಸೊ ಅದಕ್ಕೆ.
ಇಲ್ಲ, ಅಂದರೆ ಅಲ್ಲೊಂದಷ್ಟು ಪ್ರೋಟೋಕಾಲ್ ಇರುತ್ತೆ, ಹೊರಗಡೆ ಏನು ಟೆಲಿಕಾಸ್ಟ್ ಮಾಡಿರ್ತಾರೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ ಇಪ್ಪತ್ನಾಲ್ಕು ಗಂಟೆದು. ಹಾಗಾಗಿ ಗೊತ್ತಿಲ್ಲದೆ ಇರೋ ಕಾರಣಕ್ಕೆ ಅದನ್ನು ಹೇಳಬಾರ್ದು ಅಂತ ಒಂದಷ್ಟು ಪ್ರೋಟೋಕಾಲ್ಸ್ ಇರುತ್ತೆ. ಹಾಗಾಗಿ ಅಮ್ಮ ಅದು ಯಾವುದ್ರ ಬಗ್ಗೆನೂ ಮಾತಾಡಿರಲಿಲ್ಲ.
ಬಟ್ ಅಮ್ಮನಿಗೆ ಗೊತ್ತಾಗಿದೆ ಆ ಸತ್ಯ
ಅದೇ ಹಾಂ ಗೊತ್ತಾಗಿದೆ ಅಂತ ನೀವೀಗ ಹೇಳಿದ್ಮೇಲೆ ಗೊತ್ತಾಗಿರೋದು, ಟೆಲಿಕಾಸ್ಟ್ ಮಾಡಿರ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ.
ಮಾಡಿದ್ದಾರೆ.
ಗೊತ್ತಾಗಿದೆ ನನ್ನ ಫ್ರೆಂಡು ಅದೇ ಯಶೋಧ ಅವರು, ಅವ್ರಿಗೆಲ್ಲ ಗೊತ್ತಿತ್ತು ಅದನ್ನೆಲ್ಲ. ಸೊ ನಮ್ಮ ಸ ನನ್ನ ಅದೇ ನನ್ನ ಸೀನಿಯರ್ ಬ್ಯಾಚಲ್ಲಿ ಕೆಲವ್ರಿಗೆ ಗೊತ್ತಿತ್ತು, ಅದು ಗೊತ್ತಾಗಿದೆ. ಈಗ ಇನ್ನು ಅಮ್ಮ ಅದ್ರ ಬಗ್ಗೆ ಮನೆಗೆ ಹೋದ್ಮೇಲೆ ಏನು ಮಾತಾಡ್ತಾರೆ ಅಂತ ನೋಡಬೇಕಿನ್ನು. ಬಟ್ ಖಂಡಿತ ಅವ್ರಿಗೆ ಹೆಮ್ಮೆ ಅಂತೂ ಇರುತ್ತೆ. ಯಾಕಂದರೆ ಅದಕ್ಕಿಂತ ಮುಂಚೆ ನಾನು ಹೈಸ್ಕೂಲಿಂದಲೂ ಹಾಗೆ ಮನೆ ಕೆಲಸಗಳಿಗೆ, ಬಟ್ಟೆ ಅಂಗಡಿಗಳಲ್ಲಿ ಕೆಲಸ ಮಾಡಿಕೊಂಡು, ಸೇಲ್ಸ್ ಗರ್ಲಾಗಿ ಕೆಲಸ ಮಾಡಿಕೊಂಡೇ ಹೋಗ್ತಿದ್ದೆ. ಆಗ ಖಂಡಿತ ಅವ್ರಿಗೆ ಹೆಮ್ಮೆ ಅಂತೂ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಬೇಜಾರಾಗಬಹುದು, ಆದರೆ ಹೆಮ್ಮೆ ಖಂಡಿತ ಇರುತ್ತೆ ಅಂದ್ಕೊಳ್ತೀನಿ.
ಪುಸ್ತಕ, ವಿದ್ಯಾಭ್ಯಾಸ, ಜ್ಞಾನ ಅಂದಾಗ ಇನ್ನೊಂದು ಕ್ವಶನ್ ರೈಸ್ ಆಗುತ್ತೆ. ನೀವು ಮನೆ ಒಳಗಡೆ, ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಇಲ್ಲಿವರೆಗೂ ಎಲ್ಲಿಯೂ ಹಂಚ್ಕೊಳ್ಳೋದ ಯಾವುದಾದ್ರೂ ಒಂದು ಸಂಗತಿನ ನನ್ನೊಟ್ಟಿಗೆ ಹಂಚ್ಕೊಳ್ಳೋದಾದ್ರೆ ಅದನ್ನು ಹೇಳ್ಕೊಳ್ಬೋದು ಅಂತ ಹೇಳಿದಾಗ ಬಿಗ್ ಬಾಸು, ನೀವು ಓದಲಿಕ್ಕೆ ಪಟ್ಟಂಥ ಶ್ರಮ, ತಾಯಿಯಿಂದ ಮುಚ್ಚಿಟ್ಟಂಥ ಒಂದು ಸತ್ಯ, ಸೊ ಬೇರೆಯವ್ರ ಮನೆಯಲ್ಲಿ ಕೆಲಸ ಮಾಡಿ ಪಾತ್ರೆ ಗೀತ್ರೆ ತೊಳೆದು ನಾನು ಓದಬೇಕು ಅನ್ನೋಂಥ ಕನಸಿನ ಬೆನ್ನೇರಿದ್ದು, ಸೊ ಕೊನೆಗೆ ಆ ತಾಯಿಗೆ ಬಿಗ್ ಬಾಸ್ ನೋಡಿದಾಗ ಗೊತ್ತಾಗಿರುತ್ತೆ. ಆ ಆ ವಿಚಾರ ಏನಾದರೂ ಅಮ್ಮ ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ನನ್ನಿಂದ ಇಂಥದ್ದೊಂದು ಸತ್ಯ ಮುಚ್ಚಿಟ್ಟು ನೀನು ಓದಿದ್ಯಾ, ಆ ಥರದ್ದು ಏನಾದರೂ ಡಿಸ್ಕಷನ್ ಆಯ್ತಾ? ಬೇಕಾದ ಯಾಕಂದರೆ ನಮಗೆ ಆ ಥರದ್ದು ಶೋನಲ್ಲಿ ಒನ್ ಅವರಲ್ಲಿ ಎಲ್ಲೂ ಟೆಲಿಕಾಸ್ಟ್ ಆಗಲಿಲ್ಲ, ಸೊ ಅದಕ್ಕೆ.
ಇಲ್ಲ, ಅಂದರೆ ಅಲ್ಲೊಂದಷ್ಟು ಪ್ರೋಟೋಕಾಲ್ ಇರುತ್ತೆ, ಹೊರಗಡೆ ಏನು ಟೆಲಿಕಾಸ್ಟ್ ಮಾಡಿರ್ತಾರೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ ಇಪ್ಪತ್ನಾಲ್ಕು ಗಂಟೆದು. ಹಾಗಾಗಿ ಗೊತ್ತಿಲ್ಲದೆ ಇರೋ ಕಾರಣಕ್ಕೆ ಅದನ್ನು ಹೇಳಬಾರ್ದು ಅಂತ ಒಂದಷ್ಟು ಪ್ರೋಟೋಕಾಲ್ಸ್ ಇರುತ್ತೆ. ಹಾಗಾಗಿ ಅಮ್ಮ ಅದು ಯಾವುದ್ರ ಬಗ್ಗೆನೂ ಮಾತಾಡಿರಲಿಲ್ಲ.
ಬಟ್ ಅಮ್ಮನಿಗೆ ಗೊತ್ತಾಗಿದೆ ಆ ಸತ್ಯ
ಅದೇ ಹಾಂ ಗೊತ್ತಾಗಿದೆ ಅಂತ ನೀವೀಗ ಹೇಳಿದ್ಮೇಲೆ ಗೊತ್ತಾಗಿರೋದು, ಟೆಲಿಕಾಸ್ಟ್ ಮಾಡಿರ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ.
ಮಾಡಿದ್ದಾರೆ.
ಗೊತ್ತಾಗಿದೆ ನನ್ನ ಫ್ರೆಂಡು ಅದೇ ಯಶೋಧ ಅವರು, ಅವ್ರಿಗೆಲ್ಲ ಗೊತ್ತಿತ್ತು ಅದನ್ನೆಲ್ಲ. ಸೊ ನಮ್ಮ ಸ ನನ್ನ ಅದೇ ನನ್ನ ಸೀನಿಯರ್ ಬ್ಯಾಚಲ್ಲಿ ಕೆಲವ್ರಿಗೆ ಗೊತ್ತಿತ್ತು, ಅದು ಗೊತ್ತಾಗಿದೆ. ಈಗ ಇನ್ನು ಅಮ್ಮ ಅದ್ರ ಬಗ್ಗೆ ಮನೆಗೆ ಹೋದ್ಮೇಲೆ ಏನು ಮಾತಾಡ್ತಾರೆ ಅಂತ ನೋಡಬೇಕಿನ್ನು. ಬಟ್ ಖಂಡಿತ ಅವ್ರಿಗೆ ಹೆಮ್ಮೆ ಅಂತೂ ಇರುತ್ತೆ. ಯಾಕಂದರೆ ಅದಕ್ಕಿಂತ ಮುಂಚೆ ನಾನು ಹೈಸ್ಕೂಲಿಂದಲೂ ಹಾಗೆ ಮನೆ ಕೆಲಸಗಳಿಗೆ, ಬಟ್ಟೆ ಅಂಗಡಿಗಳಲ್ಲಿ ಕೆಲಸ ಮಾಡಿಕೊಂಡು, ಸೇಲ್ಸ್ ಗರ್ಲಾಗಿ ಕೆಲಸ ಮಾಡಿಕೊಂಡೇ ಹೋಗ್ತಿದ್ದೆ. ಆಗ ಖಂಡಿತ ಅವ್ರಿಗೆ ಹೆಮ್ಮೆ ಅಂತೂ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಬೇಜಾರಾಗಬಹುದು, ಆದರೆ ಹೆಮ್ಮೆ ಖಂಡಿತ ಇರುತ್ತೆ ಅಂದ್ಕೊಳ್ತೀನಿ.
ಓಕೆ.